Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಇನ್ನೂ ಯಾರ್ಯಾರು ಲಾಸ್ಟ್ ವ್ಲಾಗ್ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತಿನ ವ್ಲಾಗ್ ರ್ಯಾಂಡಮ್ ಆಗಿ ಹೋಗುತ್ತೆ. ಮಾರ್ನಿಂಗಿಂದ ಈವ್ನಿಂಗ್ವರೆಗೆ ಏನೇನು ಮಾಡ್ತೀನಿ ವ್ಲಾಗಲ್ಲಿ ಹಾಕ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಓಕೆ, ಶ್ರೇಯಾಂಶ್ ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾನೆ. ಆ್ಯಕ್ಚುಲಿ ಮನೇಲಿ ನಮ್ಮಮ್ಮ ಮೆಂತೆ ಗಂಜಿ ಮಾಡಿಬಿಟ್ಟಿದ್ದಾರೆ ಬ್ರೇಕ್ಫಾಸ್ಟು, ಅದು ಆಮೇಲೆ ತೋರಿಸ್ತೀನಿ. ಅದು ಅದಕ್ಕೆ ಶ್ರೇಯಾಂಶ್ ಅದು ಬೇಡ ಅಂದ, ಹಾಗಾಗಿ ದೋಸೆ ಮಾಡಿಕೊಟ್ಟೆ. ಇವಾಗ ನನ್ನ ತಂಗಿ ಜ್ಯೋತಿ ನಾನು ಅದು ಬ್ರೇಕ್ಫಾಸ್ಟ್ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಇವಾಗ ಚಿತ್ ಅವಳು ಚಿತ್ರಾನ್ನ ತೊಗೊಂಡು ಬಂದಿದ್ದಾಳೆ ಬ್ರೇಕ್ಫಾಸ್ಟ್. Thank you Jo.
Welcome.
ಚಿತ್ರಾನ್ನ ಹಾಗೆ ಪಾಪು ಚಾಕ್ಲೇಟು ಬಿಸ್ಕೆಟ್ ಎಲ್ಲ ತಗೊಂಬಂದಿದ್ದಾಳೆ ಪಾಪ. ಓಕೆ, ಇವತ್ತು ಫಸ್ಟ್ ಟೈಮ್ ನಾನು ನನ್ನ ತಂಗಿ ಮಾಡ್ತಿರೋ ಬ್ರೇಕ್ಫಾಸ್ಟ್ ತಿಂತಾ ಇರೋದು. ನೋಡೋಣ ಹೆಂಗಿದೆ ಅಂತ ಹೇಳ್ತೀನಿ. ಜ್ಯೋತಿ ಚೆನ್ನಾಗಿದೆ, ಟೇಸ್ಟ್ ಮಾಡಿದೆ. ಹ್ಞೂ, ಚೆನ್ನಾಗಿದೆ, ಸಖತ್ತಾಗಿ ಮಾಡಿದ್ದಾಳೆ.
ಚೆನ್ನಾಗಿದೆಯಾ? Thank you.
Thank you Jo.
Welcome.
Guys, ನನ್ನ ತಂಗಿ ಸಾಂಬಾರು ಮಾಡಿ ನಾನು ತಿಂದಿಲ್ಲ, ಹಾಗಾಗಿ ಇವತ್ತು ಅವಳ ಕೈಯಾರೆ ನಾನು ಬೇಳೆ ಸಾರು ಮಾಡಿಸ್ಕೊತಾ ಇದ್ದೀನಿ. ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಘಮ ಘಮ ಸ್ಮೆಲ್ ಬರ್ತಾ ಉಂಟು ಆಲ್ರೆಡಿ. ಆ ಕಡೆ ಸೈಡಿಗೆ ರೈಸಿಗೆ, ಈ ಕಡೆ ಸೈಡು ರಸಮ್. ಸ್ಮೆಲ್ಲ ಜೋ. ಇವಾಗ ಲಾಸ್ಟ್ ಆಗಿದೆ, ಇನ್ನೇನು ಒಗ್ಗರಣೆ ಕೊಟ್ಟರೆ ಮುಗಿಯುತ್ತೆ. ಎಣ್ಣೆ ಅಲ್ಲೇ. ಮಾರ್ನಿಂಗ್ ಬ್ರೇಕ್ಫಾಸ್ಟು ಅವಳೇ ಮಾಡಿದ್ದು, ಇವಾಗ ಸಾರು ಅವಳ ಥರನೇ ಮಾಡಿಸ್ತಾ ಇದ್ದೀನಿ. ಹಾಂ, ಅದರೊಳಗಿದೆ. ಅಯ್ಯಯ್ಯೋ ಸನ್ನಿ, ಅದು ಎಷ್ಟದು? ಅಯ್ಯೋ ಅದು ಆಸನ ಇನ್ನೊಂದಾಗಬೇಕು. ಇವಾಗ ಒಗ್ಗರಣೆ ಹಾಕ್ತಾ ಇದ್ದಾಳೆ. ನಮ್ಮ ಶ್ರೇಯಾಂಶ್ ಅಂತೂ ಒಂದು ಕೆಲಸ ಮಾಡಕ್ ಬಿಡಲ್ಲ.
ಅವನೇ ಆಗ್ಲೇ
ಚೂಡು ಸನ್ನಿ ಅಡ್ಪ ಅಡ್ತ ಪೋರ್ತು, ಇವನಿಗೆ ಹೇಳಿದ್ರೆ ಅರ್ಥ ಆಗಲ್ಲ. ಗ್ಯಾಸ್ ಒಳಗೆ ಹೋಗ್ತಾನೆ. ಸ್ಟೂಲ್ ಹಾಕೊಂಡು ನಿಂತಿರೋದು ನೋಡಿ ಇಲ್ಲಿ. ಮಮ್ಮಿ ಮಾಡ್ಬೇಕಾದ್ರು ಹಿಂಗೆ ಅವನು.
ಅಲ್ಲ,
ಹ್ಞೂ, ಸ್ಟೂಲ್ ಹಾಕೊಂಡು ಹಿಂಗೆ ನಿಲ್ತಾನೆ. ಅಮ್ಮಂಗೆ ಹೆದರಿಕೆ ಆಗುತ್ತಾ?
ಹ್ಞೂ, ಮುಖ ಗಿಖಕ್ಕೆಲ್ಲ ಆರುತ್ತೆ ಅಂತ.
ಹ್ಞೂ, ಅದಕ್ಕೆ ಮಮ್ಮಿಗೆ ಹೆದರಿಕೆ ಆಗುತ್ತೆ.
ಹ್ಞೂ
ಮಮ್ಮಿಗೆ ಹೇಳಂಗೂ ಇಲ್ಲ ಬಿಡಂಗಿಲ್ಲ, ಏನಾದ್ರು ಹೇಳ್ದೆ ಬೇಜಾರು ಮಾಡ್ಕೊಂತಾನೆ ಅಂತ ಏನೂ ಹೇಳಲ್ವಾ.
ಹ್ಞೂ
ಹಿಂಗೆ ಸ್ಟೂಲ್ ಹಾಕೊಂಡು ನಿಂತ್ಕೊಳ್ಳೋದು ಅಂತ.
ಹ್ಞೂ ಮುಖ ಗಿಖಕ್ಕೆ ಆರಿದ್ರೆ
ಚಪ್ ಹ್ಞೂ ಚಪಾತಿ ಮಾಡ್ತಿದ್ರೆ ಅದು ಹಿಟ್ಟೆಲ್ಲ ತೆಕ್ಕೊಂಡು ಆವು ಮಾಡೋದು, ಆಮೆ ಮಾಡೋದು.
ಹಾಂ, ಅವನು ಅಪ್ಪುಗುಟ್ಟನು ಹಂಗೆ.
ಹ್ಞೂ
ನೆನ್ನೆ ಚಪಾತಿ ಮಾಡಿದ್ದೀನಿ, ಅದು ಇಷ್ಟು ಅಗ್ಲ ಎಳ್ದು ಯಾವ ಥರ ಮಾಡ್ಕೊಂಡು ತಿಂದಿದ್ದಾನೆ.
ಹ್ಞೂ ಹ್ಞೂ
ತಿನ್ನೋದು ಅದನ್ನ ತಿನ್ಬೇಡ ಕಣೋ, ಹೊಟ್ಟೆ ನೋವು ಹೊಟ್ಟೆ ನೋವು ಬರುತ್ತೆ ಅಂದ್ರೂ ಕೇಳಲ್ಲ, ತಿಂತಾನೆ.
ಅದು ಹಸಿ ಹಿಟ್ಟು. ಹಾಂ, ಮೆಲ್ಲ ನಿನ್ನ ಕಣ್ಣಿಗೆ ಸಿಡ್ಸ್ಕೊಂಬೇಡ ಮತ್ತೆ. ಚಂದ ಒಗ್ಗರಣೆ ಸ್ಮೆಲ್ ಚಂದ ಅಲ್ಲ?
ಅದು ಬೆಳ್ಳುಳ್ಳಿ ಸ್ಮೆಲ್ ಫ್ಲೇವರಿನೇ ಒಂಥರ.
ಹ್ಞೂ, ಮೆಲ್ಲ ಸು ಬಿಸಿ ಆಗುತ್ತೆ ಸ್ಪೂನ್ ಆಮೇಲೆ. ಗೈಸ್, ಇದರಲ್ಲೇ ನಾನು ಮೊಟ್ಟೆ ಎಲ್ಲ ಮಾಡ್ಕೊತೀನಿ. ಈ ಸ್ಪೂನಲ್ಲೇ ಮೊಟ್ಟೆ ಮಾಡ್ಕೊಳೋದು ನಾನು. ನಾನು ಸನ್ನಿ ಇಬ್ಬರು ಅದ್ರಲ್ಲಿ ಮೊಟ್ಟೆ ಮಾಡ್ಕೊಂಡು ತಿನ್ನೋದಂತ.
ಹ್ಮ್
ಚೆನ್ನಾಗಿ ಬರ್ತಲ್ಲ ಉಂಡೆ ಥರ.
ನಾನ್ ಮನೇಲೇ ಇದ್ರೆ ಸವಿತಪ್ಪ ಸವಿತಮ್ಮನ ಹತ್ರ ಮೊನ್ನೆ ಇಸ್ಕೊಂಡೆ, ಮನೆ ಕ್ಲೀನ್ ಮಾಡ್ಬೇಕಾರೆ.
ಆ ಥರದ್ದು ಇದೆಯಾ ಅಲ್ಲೂ? ಹಾಂ, ಜಾಸ್ತಿ ಆಯ್ತಾ?
ಅಯ್ಯೋ ಜಾಸ್ತಿ ಆಗಿತ್ತು.
ಸ್ಪೂನ್ ತಗೋ, ಇದ.
ಇಲ್ಲೇ ಇದೆಯಲ್ಲ.
ಹಾಂ, ಅದ್ರಲ್ಲಿ ತೆಗ್ದದಕ್ಕೆ ಹಾಕ್ಬಿಡು. ಅದು ಈ ಮುಚ್ಚುಳ, ಅದು ಮೊನ್ನೆ ನಾನು ತೆಗಿಯಕ್ಕೆ ಹೋದ್ನಾ, ಕಟ್ಟೆ ಮಾಡಿದ್ದೀನಿ, ಅದು ನಿಲ್ತಾ ಇಲ್ಲ ಮುಚ್ಚುಳ.
ಹ್ಮ್ ಕರ್ಬೇವಿನ ಸೊಪ್ಪಲ್ಲಿ ಅಂಟ್ಕೊಂಡಿದೆ,
ಹ್ಞೂ, ಇಲ್ಲಿ ನೋಡಿ ಏನು ಹೇಳಿದೆ, ಹಿಂಗ್ ಹಿಂಗ್ ಪೌಡರ್.
ಹಿಂಗೆ ಇಟ್ಟಿದ್ವಿ.
ಓಕೆ, ಫೈನಲಿ ಸಾರಿಗೆ ಒಗ್ಗರಣೆ ಕೊಟ್ಟು, ಒಗ್ಗರಣೆ ಕೊಟ್ಟಾಗಲೇ ಇದ್ರದ್ದು ಮಜಾ ಚಂದ, ಟೇಸ್ಟ್ ಸಖತ್.
ಆಫ್ ಮಾಡೋಣ.
ಹಾಂ, ರೈಸ್ ಒಂದು ಮೂರು ವಿಷಲ್ ಆಗಬೇಕು. ಮೂರು ವಿಷಲ್ ಆಗಿದೆ ಇವಾಗ. ಹ್ಞೂ, ತಗೊಳ್ಳಿ, ಮುಚ್ಚಿಟ್ಬಿಟ್ಟು ಘಮ ಬರುತ್ತೆ. ಇವಾಗ ಲಂಚ್ ಮಾಡೋಣ ಅಂತ ಕೂತಿದ್ದೀವಿ. ಶ್ರೇಯಾಂಶಿಗೆ ಊಟ ಮಾಡಿಸ್ದೆ. ನಾನು ಜ್ಯೋತಿ ಇವಾಗ ಒಟ್ಟಿಗೆ ಕೂತ್ಕೊಂಡಿದ್ವಿ. ಜ್ಯೋತಿ ಸಾರಂತೂ ಸಖತ್ತಾಗಿದೆ, ಬೇಳೆ ಸಾರು ತುಂಬ ಚೆನ್ನಾಗಿ ಮಾಡಿದ್ದಾನೆ. ಆ್ಯಕ್ಚುಲಿ ಈ ಥರನೇ ಸಾರು ನನಗಿಷ್ಟ.
ನೀನು ಕೂತಿದ್ದೇನೆ.
ಮತ್ತು ಇವತ್ತಿನ ಲಂಚಿಗೆ ಸ್ಪೆಷಲ್ ಸ್ಪೆಷಲ್ ಏನಂದರೆ ರೈಸ್, ಬೇಳೆ ಸಾಂಬಾರು ಮತ್ತು ಸೊಪ್ಪಿನ ಪಲ್ಯ ಅಮ್ಮ ಬೆಳಗ್ಗೆ ಮಾಡಿಟ್ಟೋಗಿದ್ರು. ಮತ್ತು ಫಿಶ್ ಫ್ರೈ ಮಾಡ್ಕೊಂಡ್ವಿ, ನೆನ್ನೆ ಮ್ಯಾರಿನೇಟ್ ಮಾಡಿಟ್ಟಿದ್ವಲ್ಲ, ಮಸಾಲೆನೂ ತುಂಬ ಚೆನ್ನಾಗಿರ್ತಿದೆ ಫಿಶ್ಶಿಗೆ. ಇದು ಕಾಂಬಿನೇಷನು ನನಗೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಇವಾಗ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ ಅಂತ ಕೂತಿದ್ದೀವಿ. ಶ್ರೇಯಾಂಶಿಂದ ಆಯಿತು, ಬರೀ ಫಿಶ್ ತಿಂತಾ ಇದ್ದಾನೆ ಊಟ ಮಾಡೋ ಅಂದ್ರೆ ಅಲ್ಲ.
ಮೀನು.
ಕೊಡ್ತೀನಿ ಕೊಡ್ತೀನಿ. ಹ್ಞೂ,
ಮೀನು.
ನೈಸ್, ಚೆನ್ನಾಗಿದೆ. ಓಕೆ,
Mummy surprise.
ಅಕ್ಕನಿಗೆ ಸ್ವೀಟ್ಸ್ ತಿನ್ಬೇಕು ಅನಿಸ್ತಾಯಿತ್ತು, ಹಾಗಾಗಿ ಅಣ್ಣ ಇವಾಗ
Thank you sir ಗಾಡಿ.
Thank you daddy. Water again.
ಝೊಮ್ಯಾ ಝೊಮ್ಯಾಟೊಯಿಂದ order ಮಾಡಿದ್ದಾರೆ ಸ್ವೀಟ್ಸ್.
Love you too.
ಇವಾಗ ಒಂದು ಕಿಟ್ ಬಂದಿದೆ, ಏನೇನಿದೆ ಅಂತ ತೋರಿಸ್ತೀನಿ ಅದು ಓಪನ್ ಆದಮೇಲೆ.
Open
ಇನ್ನೊಂದು ಸ್ಲಿಪ್ಪರು ಆರೆಂಜ್ ಕಲರ್ ಇರುತ್ತೆ.
ನೋಕಟ್ಟು ಪ್ಲೀಸ್.
ಪ್ಲೀಸ್ ನೋಡ್ಕೊಟ್ಟೆ.
ಅದು ಸ್ಲಿಪ್ಪರಾ?
ಹ್ಞೂ
ಮಮ್ಮಿಡೆ ಸ್ಲಿಪ್ಪರ್ ಹತ್ರ ಸನ್ನಿ.
ಅದು ನಂಗೆ ನೋക്കണം.
ಎಂತದು നിങ്ങൾക്ക് എന്തുപോലെ തോന്നുന്നുണ്ട് അതിന്?
അത് ബനാന പോലെ തോന്നുന്നുണ്ട്.
ഉം.
ಎಂದರೆ ಮಗನೇ ಸ್ಲಿಪ್ಪರ್.
നോക്കണം, എനിക്ക് നോക്കാൻ തോന്നുന്നുണ്ട്.
ಅಯ್ಯೋ, ಚರ್ದ ಸ್ಲಿಪ್ಪರ್ ಅದು.
വാവയ്ക്ക് കൊണ്ടുവന്ന ചെറുപ്പത്തെ കുഞ്ഞി വാവയ്ക്ക്.
നോക്കട്ടെ മമ്മി.
ಮಾಂಡಮ್ಮ.
Please
Please daddy open ಹಾಕನ್ ಪರ ಪರ ಪರಿ ಪರ.
please Sunny please.
ಹಂಗನಲ್ಲ, please daddy open ಹಾಕನ್ ಪರಿ.
Please open ಅಕ್ಕ.
ಎಷ್ಟು ದೊಡ್ಡ ಬಂತು ಕವರ್.
ಹ್ಮ್ ಗೊತ್ತಾಯ್ತು.
ಓಕೆ, ಇವಾಗ ಓಪನಿಂಗ್ ಸೆರೆಮನಿ.
ರೌಂಡ್ ಕಲರ್ ಇತ್ತದಿಗೆ.
ಸ್ಟಕ್ ಆಗಿದೆ.
ಈಗ ಹ್ಞೂ
ಹಾ ಈ ಹಾ ಈಗ
ತೆಗ್ದು
ನಮ್ಮ ಅಕ್ಕಂಗೆ ನಿನಗೇನು ತಿನ್ನಕ್ಕೆ ಅನಿಸ್ತಿದೆ ಹೇಳೇ ಹೇಳೆ ಅಂತ ಹೇಳಿದರೆ ಹೇಳ್ತಾನೇ ಇದ್ದಿಲ್ಲ. ಅವಳಿಗೆ ಇವತ್ತೇನೋ ಮೈಸೂರು ಪಾಕ್ ತಿನ್ನಬೇಕು ಅಂತ ಅನಿಸ್ತಿತ್ತಂತೆ. ಹಾಗಾಗಿ ಅಣ್ಣ ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದರು ಮೈಸೂರು ಪಾಕು.
ದಿವ್ಯಕ್ಕೆ
ಇದು ಪ್ಯೂರ್ ಅಂದರೆ ಪ್ಯೂರ್ ಮೈಸೂರು ಪಾಕು. ಇದರಲ್ಲಿ ಟೆನ್ pieces ಇದೆ.
Thank you.
ಟೆನ್ ಪೀಸಸ್ಸಿಗೆ ತ್ರೀ ಹಂಡ್ರೆಡ್ ರುಪೀಸ್ ಇದು ಚಾರ್ಜ್ ಮಾಡಿದ್ದಾರೆ. ಬರೀ ಅದು ಬರೀ ಸ್ವೀಟಿಗೆ
Toffee
ಡ್ಯಾಡಿಗೆ
ಮಾತ್ರ. ಮತ್ತು ಎಕ್ಸ್ಟ್ರಾ ಬನಾನಾ ಚಿಪ್ಸ್ ಹೇಳಿದ್ರು, ಅವಳಿಗೆ ಬನಾನಾ ಚಿಪ್ಸ್ ಇಷ್ಟ ಅಂತ ಹೇಳ್ಬಿಟ್ಟು ಕೊಕೊನೆಟ್ ಆಯಿಲಲ್ಲಿರೋದು, ಅದು ಪ್ಯೂರ್ ಬನಾನಾ ಚಿಪ್ಸ್ ಅದು ಕೂಡ ತಗೊಂಡು
ಸೂಪರ್ ಇಂದ ಚಿನ್ನ ಮಾಡ ಚಿನ್ನ ಮಾಡ
ಅಂದ್ರೆ ಸನ್ನಿ
ಬಂದಿದ್ದು. ಅದನ್ನ ಓಪನ್ ಮಾಡಿ ಇವಾಗ ಎಲ್ಲರಿಗೂ ಶೇರ್ ಮಾಡ್ತಾ ಇದ್ದಾಳೆ. ಅವಳಿಗೆ ತಿನ್ನೋಕೆ ತಂದರೆ ಎಲ್ಲರಿಗೂ ಶೇರ್ ಮಾಡಿ ಖಾಲಿ ಮಾಡಾಯ್ತು ಅವಳು.
thank you ಪರ ಡ್ಯಾಡಿ.
ಇವಾಗ ಕೂತ್ಕೊಂಡು ನಾವೆಲ್ಲರೂ ತಿಂತಾ ಇದ್ದೀವಿ.
Thank you daddy.
ಕಾಣ್ಲತ್ರ ನಿಮ್ಮ ಮೂಂಜಿ ನೋಡ್ತಿದ್ದಾನೆ ಏನೋ ಅಂತ.
ಅಲ್ಲಲ್ಲ, ನಿನ್ ತಲೆಯಲ್ಲಿ ಏರೆಲ್ಲ ತೆಗೆದ್ನ?
ಹ್ಮ್ ತೆಗ್ದ.
ಇದೆ ಎಲ್ಲರದು ಏನ್ ತೆಗೆದು ತೆಗೆದು ಬಿಟ್ಟಂಗೆ.
ಹ್ಮ್ the banana chips ಕಂಡ ಸಮಾಧಾನ ಆಯ್ತಾ?
ನಾರ್ಮಲ್ ಬನಾನಾ ಚಿಪ್ಸ್ ಅಲ್ಲ ಅದು, ಕೊಕೊನಟ್ ಆಯಿಲಾ?
ವಾಟ್ಸಪ್ ಬರ್ದಿಲ್ಲ ಕೊಕೊನಟ್ ಆಯಿಲ್ ಅಂತ.
ಹಾಂ, ready coconut oil.
Thank you ಸ್ವಾಮಿ. ತಿನ್ನು ತಿನ್ನು.
ನಿಮ್ಗೆ ಹ್ಞೂ
എനിക്കിതോടെ വേണ്ട.
ಲಕ್ಕಿ, ಲಕ್ಕಿಗೆ ಬಿಸ್ಕೆಟ್ ಬೇಕಾ ಮಗಳು?
ಅಮ್ಮಂದು
ಬಿಸ್ಕೆಟ್ ಬೇಕಾ
ಅಮ್ಮಂಗೆ ಕೊಡಕ್ಕೆ ಹೇಳು, ರಸ್ಕು ಕೊಡಕ್ಕೆ ಹೇಳು ಎರಡು.
ಅಮ್ಮ? ಲಕ್ಕಿಗೆ ಎರಡು ಬಿಸ್ಕೆಟ್ ಕೊಡಿ. ಹಾಂ ಕೊಡಿ ಇಲ್ಲಿ, ಕೊಡಿ ಇಲ್ಲಿ, ನಾನು ಕೊಡ್ತೀನಿ ಅವಳಿಗೆ. ನೀನು ಹಾಂ ಓ ಅಮ್ಮ, ಅದ ಅಮ್ಮಮ್ಮ ಒಂದಿಟ್ಟು రెండు ಎರಡು ಕೊಡಿ ಮಸ್ ಬಿಸ್ಕೆಟ್ ಲಕ್ಕಿದು ಕೊಡಿ, ಇಲ್ಲೇ ಕೊಡ್ತಿದೆ
ರಸ್ಕ್ ಇಸ್ಕೊ ಹಂಗೆ, ರಸ್ಕ್ ಕೊಡಕ್ಕೆ ಹೇಳು.
ರಸ್ಕ್ തരാമമ്മ.
ಗೊತ್ತಾಯ್ತು ಅವಳಿಗೆ. ಹಾಂ ಕೊಡಿ ಅಮ್ಮ, ಕೊಡಿ ಅಮ್ಮ, ಕೊಡಿ ಕೊಡಿ, ಇಲ್ಲಿ ಕೊಡಿ ಕೊಡಿ.
ಕೊಡಿ ಕೊಡಿ, ನನ್ಗೇನು ಕೊಡಿ.
ಹಾಂ ಹಾಂ ಸನ್ನಿ, ನಿಂಗೆ ನೀನು ಮಾಡೋದು ನೋಡಿದ್ರೆ ಅವಳಿಗೆ ಗೊತ್ತಾಗ್ಬಿಡುತ್ತೆ ನೀವು ನಾಟಕ ಮಾಡೋದಂತ ಅವಳಿಗೆ ಗೊತ್ತಾಯ್ತಲ್ಲಿ.
ಅಮ್ಮಮ್ಮ ഒരു ಬಿಸ್ಕೆಟ್ ತರಿ.
ಆ ಅದ ಅಮ್ಮ ಬಂತಲ್ಲ, ಅಮ್ಮ ಬಂತು, ಅಮ್ಮ ಬಂತು, ಹ್ಞೂ ಅಮ್ಮ ಬಂತಲ್ಲಿ. ಲಕ್ಕಿ ಇಲ್ಲಿ ನೋಡಿ, ಹಿಂದೆ ನೋಡಿ ಅಲ್ಲಿ ಲಕ್ಕಿ, ಹಿಂದೆ ನೋಡಿ ಅಮ್ಮ.
ಅಮ್ಮ ಅಮ್ಮಮ್ಮ ഒരു ಬಿಸ್ಕೆಟ್ ತರುವ ಪ್ಲೀಸ್.
ಲಕ್ಕಿಮ್ಮ ಅಲ್ಲಿ ನೋಡಿ ಅಲ್ಲಿ.
ಇದಾರಕ್ಕಿನ
ಅಮ್ಮ ಅಮ್ಮ ಲಕ್ಕಿಗೆ ಎರಡು ಬಿಸ್ಕೆಟ್ ಕೊಡಿ, ತಗೊಬನ್ನಿ.
ಅಯ್ಯೋ ಆ ಅಲ್ಲಿ ಬಂತಲ್ಲ, ಇಸ್ಕೋಕ
ಮಾಮು ಮಾಮು ಕೊಡಿ, ಮಾಮು ಮಾಮು ತಗೋ.
ಅಲ್ಲಿ ಇಸ್ಕೋ ಇಸ್ಕೋ ಬಿಸ್ಕೆಟ್.
ಹ್ಞೂ ಕೊಡು,
ಹಾಂ ಆ ಕೊಡಿ ಲಕ್ಕಿಗೆ ಹಾಕ್ತೀನಿ, ಕೊಡು ದೀಪಕ, ಕೊಡಿ ಕೊಡಿ, ನಾನು ಹಾಕ್ತೀನಿ ಅವಳಿಗೆ.
ತಗೋ ಲಕ್ಕಿ, ತಗೋ ಬಿಸ್ಕೆಟ್ ತಗೋ, ಲಕ್ಕಿ ತಗೋ, ಲಕ್ಕಿಮ್ಮ ತಗೊಳ್ಳಿಮ್ಮ. ತಗೊಳ್ಳ ಬೊಂಗೊಲ್ಲ.
ಅಮ್ಮ ಬಿಸ್ಕೆಟ್.
ಹ್ಞೂ ಹ್ಞೂ ಹಾಂ ತಗೊಳ್ಳಿ ತಗೊಳ್ಳಿ ಬಿಸ್ಕೆಟ್ ತಗೊಳ್ಳಿ, ಬಿಸ್ಕೆಟ್ ತಗೋ ಲಕ್ಕಿ. ಗೊತ್ತಾಯ್ತಾ ನಿನಗೆ? ಚುಮ್ಮಿ ನಿದ್ದೆಯಿಂದ ಎದ್ದೆ ನೋಡಿ ಅವಳು ಕಣ್ಣು ಕಣ್ಣು ನೀಟಾಗಿ ಬಿಚ್ಚಲ್ಲ ಇವಳು ಚಿಮ್ಮಿ.
ಇನ್ನೊಂದು ಕೇಕ್ ಅಮ್ಮ. ಅಮ್ಮ ಇನ್ನೊಂದು ಕೇಕ
ಅಮ್ಮ ಬಂದಮೇಲೆ ಬಿಸ್ಕೆಟ್ ಕೊಡಿಸ್ತೀನಿ ಆಯಿತಾ? Love you
ಬರ್ದು ಬರ್ದು ಬರೀ ಬರ್ದಾರ ಬರೆಯಮ್ಮ ಪ್ಲೀಸ್.
ಹ್ಞೂ ಬೇಡಮ್ಮ ಪಾವ, ವೆಯ್ಟ್ ಹಾಕೊಂಡದ್ ನೋಕು ಅಮ್ಮಮ್ಮನೆ. ಗೈಸ್, ನಮ್ಮ ಶ್ರೇಯಾಂಶ್ ಏನೋ ಸರ್ಪ್ರೈಸ್ ಕೊಡ್ತಾನಂತೆ, ವೀಡಿಯೋ ಮಾಡು, ವ್ಲಾಗ್ ಮಾಡು, ನಾನು ಬರ್ತೀನಿ ಅಂತ ಹೇಳಿದ್ದಾನೆ. ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ.
ಅಮ್ಮ ಕಣ್ಣು ಮಾಡಿ.
ಕಣ್ಣು ಮೂಡೋಣ? ಇವಳು ನಿಕ್ಕೊಳ್ಳಿ, ಈ ಸೈಡ್ ನಿಕ್ಕೊಳ್ಳಿ, ನೀನೊಳ್ಳಿ. ಹಾಂ, ಕಣ್ಣು ಮೂಡಿ.
ಸರ್ಪ್ರೈಸ್. ಕನ್ನಡ.
ವಾ, ಎಂದದು? ಏನದು? ಎಂದು ಕೊಂಡು ಬಂದು ಸರ್ಪ್ರೈಸ್ ಹಾಕೊಂಡು ನೀವು ಕರೀಲೇ?
ಅಮ್ಮಮ್ಮ ಕೊಂಡು ಬನ್ನಿ ಅದು ಪರ.
ಅಮ್ಮಮ್ಮ ಕೊಂಡು ಬಂದದ್ದು.
ಸೀಬೆ ಹಣ್ಣ, ವಾ ಚೆನ್ನಾಗಿದೆ.
ಸಿಬೆಹಣ್ಣು.
ಓಕೆ, ಇವಾಗ ಅಮ್ಮ ಬಂದ್ರಲ್ಲ, ಹಾಗಾಗಿ ಎದ್ದು ಕೂತ್ಕೊಂಡಿದ್ದಾಳೆ. ಹಂಗನೆ ಇಡಿರ್ದು ಮಾತಾಡ್ತೀನಿ, ಕ್ಯಾಚ್ ಇಡನು ಬಿಡು.
ಹ್ಮ್
ಇಪ್ಪ ತಿನ್ನಟ್ಟೆ ವೆರಿ ವೆರಿ ಪೋಟೆ ಹ್ಯಾಂಡ್ ವಾಶ್ ಹಾಕಿಟ್ಟು ವೆರಿ ಪೋಯ್.
ಇನ್ನ ಕೇಳಿತ್ತು.
ಬೇಡ ಬೇಡ, ಮದಿ ಮದಿ ಅವಳು ರಂಡೆ ತಿನ್ನೋದು ಎಪ್ಪಳು ವೈನಾರ ಚೋರು ನಾನಲ್ಲೇ. ಅದೇನೆ ಶ್ರೇಯಾಂಶ್ ಜ್ಞಾಪನ ಮಾಡಿ ಹೋಗಿ ಅಮ್ಮಮ್ಮ ಆಮೇಲೆ ಎಲ್ಲರಿಗೂ ಕೊಡಿ ಕಾಫಿ, ಇವಾಗ ಫಸ್ಟು ಲಕ್ಕಿ ಕೊಡಿ, ಅವಳು ವೆಯ್ಟ್ ಮಾಡ್ತಿದ್ದಾಳೆ ಅಂತ ಬಿಸ್ಕೆಟ್ ತಂದು ಇವಾಗ ಹಾಕಿ ಕೊಡ್ತಾ ಇದ್ದಾನೆ.
ಚೂ ಚೂ. ಅಲ್ಲ.
ಇವಾಗಷ್ಟೇ ಅಮ್ಮ ಬಂದರು. ಅಮ್ಮ ಬಂದವರು ಇವಾಗ ಹಾರ್ಲಿಕ್ಸ್ ಮಾಡಿಕೊಟ್ಟಿದ್ದಾರೆ. ಅಕ್ಕನಿಗೆ ಹಾಲು, ನನಗೆ ಹಾರ್ಲಿಕ್ಸ್, ಅವ್ರು ಕಾಫಿ ತಗೊಂಡಿದ್ದಾರೆ. ಶ್ರೇಯಾಂಶಿ ಕುಡಿಯೋ ಅಂದರೆ ಬೇಡ ಬೇಡ ಅಂತ ಹಠ ಮಾಡ್ತಾ ಇದ್ದಾನೆ.
ಗೋಬಿ.
ಓಕೆ, ಅಪ್ಪ ಗೋಲ್ಗಪ್ಪ ತಂದರು, ಇವಾಗ ಗೋಬಿ ಬೇಕು ಅಂತ ಟಾಪಿಗೆ ಚೇಂಜ್ ಮಾಡ್ತಾ ಇದ್ದಾನೆ.
ಇದೆಲ್ಲ ಮಮ್ಮಿ.
ಸನ್ನಿ ಬೇರಿ ಏಯ್ ಹ್ಞೂ ವಾ ಇರ್ಕಿ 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 ಪ್ಲೇಟ್ ಕೊಂಡು ಬರೀ ಅಮ್ಮಮ್ಮ ಇರ್ತೆ.
ಇದು. ಅಮ್ಮಮ್ಮ.
ಸ್ವಾಮಿ ಸ್ವಾಮಿ ದೈವಮೇ ಬಾಯ್
ಹ್ಮ್ ಹ್ಮ್.
ಆನೆ ತಿಂದೆ
ಹ್ಞೂ
దేవుడు ನಿನ್ನನ್ನು ತಿಂದೆ.
ಏನದು ಸನ್ನಿ, ಏನದು ಪೈಸಾ?
ಪೈಸಾ. ಹ್ಮ್.
ಎಷ್ಟಿದೆ ಅದರಲ್ಲಿ?
ಒಂದು ಒಂದು ಒಂದಿಂದ.
One thousand
thousand.
ಹ್ಞೂ ಒನ್ ತೌಸಂಡಾ?
ಇನ್ನೊಂದೆಲ್ಲಿ
ಇಲ್ಲಿ ತಿರ್ಸಿ ತೋರಿಸಿ, ಇಲ್ಲಿ ಎಲ್ಲಿ ಸನ್ನಿ ತೋರಿಸಿ.
ಜೋಬಲ್ಲಿ ಸಿಗಾಕೊಂಡಿದ್ದೆ.
ಇನ್ನೊಂದು ಅವಳು ಸತ್ತಮ್ಮ.
ಅವ್ನು ತೆಗ್ದಿತ್ತದು ಬಾಬಾ, ಒಂದೇ ಕೈ ಬಂದಿತ್ತದು.
ಇದು ಬಾಂಡೆ.
ಒಂದು.